ಸರ್, ನಾನಂತೂ ನೋಡಿದ್ದೀನಿ. ನಾನು ಎಲ್ಲರೂ ಎಲ್ರಿಗೂ ಹೇಳಿದ್ದು ಮಸ್ಟ್ ವಾಚ್ ಮೂವಿ, ನೋಡಲೇಬೇಕಾದಂಥ ಸಿನಿಮಾ ಅಂತ ಹೇಳಿ. ಸೊ ಈಗ ಜನರು ಕೂಡ ತುಂಬಾ ಇಷ್ಟಪಟ್ಟು ಜನ ಕೂಡ ಬಂದು ಬಂದು ನೋಡ್ತಾ ಇದ್ದಾರೆ. ನೀವು ಜನರಿಗೆ ಭೈರಾದೇವಿ ಬಂದು ನೋಡಿ ಅಂಡ್ ನಿಮಗೆ ಈ ಭೈರಾದೇವಿ ಸಿನಿಮಾ ಎಷ್ಟು ಸ್ಪೆಷಲ್ ಅಂತ ಹೇಳೋದಾದ್ರೆ ಸರ್?
ಇಲ್ಲ, ಒಂದು ಈ ರೋಲ್ ನನಗೆ ಭಾಳ ಸ್ಪೆಷಲ್. ನಾನು ಮೊದಲನೇ ಹೇಳಿದ್ದೀನಿ, ಹಾರರ್ ನಾನು ಮಾಡಿ ಆಪ್ತ ಮಿತ್ರ ಕೊನೆಗೆ ಮಾಡಿದ್ದು ಇಪ್ಪತ್ತು ವರ್ಷ ಆಯಿತು ಆಪ್ತ ಮಿತ್ರ ಮಾಡಿ. ಅದಾದ ನಂತರ ಒಂದು ಹಾರರ್ ಸಿನಿಮಾ, ಅದಕ್ಕೂ ಹಿಂದೆ ಹತ್ತು ವರ್ಷದ ಹಿಂದೆ ಇದ್ರಲ್ಲಿ ನಾನು ಮಾಡಿರುವಂಥ ರೋಲ್ ನಾನು ಮಾಡಿರ್ಬೋದು. ಕಳೆದ ಇಪ್ಪತ್ತೈದು ಇಪ್ಪತ್ತೈದು ವರ್ಷದಲ್ಲಿ ಈ ಥರ ಒಂದು ರೋಲ್ ನನಗೆ ಸಿಕ್ಕಿರಲಿಲ್ಲ. ಹಾಗಾಗಿ I like it. ಏನೋ ಒಂದು ಹೊಸ ನಾವು ಟ್ರೈ ಮಾಡ್ತಾನೆ ಇರಬೇಕು.
ಹ್ಮ್ ಹೌದು.
ನಮ್ಮದೇ ಒಂದು ಚಿತ್ರ ಆಯಿತು ಉಲ್ಟಾ ಪಲ್ಟಾ ಅಂತ. ಸೊ ನಾವು ಮಾಡೋ ವಿಷಯದಲ್ಲೇ ಫುಲ್ ಉಲ್ಟಾ ಪಲ್ಟಾ ನಾವೇ ಮಾಡ್ಕೋಬೇಕು. ಆಗಾಗ ಟು ರೀಇನ್ವೆಂಟ್ ಅವರ್ಸೆಲ್ವ್ಸ್, ನಮ್ಮನ್ನು ನಾವೇ ಮರುಸೃಷ್ಟಿ ಮಾಡ್ಕೋಬೇಕು, ನಮ್ಮಲ್ಲಿ ಒಂದು ಮರು ಹುಟ್ಟು ನಾವೇ ಪಡಿಬೇಕು, ಅದಕ್ಕೆ ಬೇರೆ ಬೇರೆ ರೀತಿ ಟ್ರೈ ಮಾಡಬೇಕು. ಆ ಥರ ಈ ಥರ ಪಾತ್ರಗಳು ಅದಕ್ಕೆ ಅವಕಾಶ ಮಾಡಿಕೊಡುತ್ತೆ ಒಬ್ಬ ನಟನಾಗಿ. That way ಆ ರೋಲ್ ನನಗಿಷ್ಟ. ಆ್ಯಂಡ್ ಫಿಲ್ಮ್ ಆಗಿ ಇಡೀ ಫ್ಯಾಮ್ಲಿ ಹೋಗಿ, ಹೌದು, ಆಗಾಗ ಸಣ್ಣ ಪುಟ್ಟ ಭಯಗಳಾಗುತ್ತೆ, ಸೌಂಡ್ ಎಫೆಕ್ಟ್ಸ್ ಆಗುತ್ತೆ, ಮಧ್ಯೆ ಒಂದು ಫ್ಯಾಮಿಲಿ ಸ್ಟೋರಿ ಇದೆ, ಒಂದು ಮಿಡಲ್ ಕ್ಲಾಸ್ ಹೌಸಲ್ಲಿ ನಡೆಯುವಂಥ ವಿಷಯಗಳಿದೆ. ಹಾಗಾಗಿ ಎಲ್ಲೂ ಅಸಭ್ಯತೆ ಇಲ್ಲ, ವಲ್ಗ್ಯಾರಿಟಿ ಇಲ್ಲ. That way I think it's a good film.
Okay sir, ಈಗ ಅಷ್ಟು ಅಘೋರಿಗಳು ಆ್ಯಂಡ್ ಮೇಡಮ್ದು ಎನರ್ಜಿ, ನಿಮ್ಮ ಎನರ್ಜಿ ಸರ್, ಹೆಂಗೆ ಸರ್ ಸಾಧ್ಯ ಅದು? ಮೇಡಮ್ ಡ್ಯಾನ್ಸ್ ನೋಡಿದ್ರೆ ಹೆಂಗ್ ಮಾಡಿದ್ದಾರೆ, ಅವ್ರ ಜೊತೆ ಕಳೆದಂಥ ಟೈಮ್ ಬಗ್ಗೆ ಎಲ್ಲೂ ಹೇಳದಂಥ ವಿಚಾರದಲ್ಲಿ ಹೇಳಿ ಸರ್. ಈ ಸಿನಿಮಾದ ಓ ಈ ಸೀಕ್ರೆಟ್ ಎಲ್ಲೂ ಹೇಳಿಲ್ಲಪ್ಪ ಇದೊಂದು ವಿಚಾರ ಅಂದಿದ್ರೆ ಏನ್ ನಿನ್ ಮೈಂಡಲ್ಲಿ ಉಳಿಯುತ್ತೆ ಅಂತ ಹೇಳಿ.
ಇಲ್ಲ, ಆ ಥರ ಸೀಕ್ರೆಟ್ ಅಂತ ಏನಿಲ್ಲ. ಬಟ್ ನನಗೂ ಅವರ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅಘೋರಿ ಫಸ್ಟ್ ಆಫ್ ಆಲ್ ಆ ಕಾಸ್ಟ್ಯೂಮು, ಆ makeup two and half three hours ಆಗುತ್ತೆ ಅದೆಲ್ಲ ಹಾಕೊಳ್ಳೋಕ್ಕೆ. ಆ ಕಾಸ್ಟ್ಯೂಮಲ್ಲಿ ಬಂದು ಈ ಥರ ಒಂದು ಲೊಕೇಶನಲ್ಲಿ ಸ್ಮಶಾನದಲ್ಲಿ ಗೋರಿಗಳ ಮಧ್ಯೆ ಇಪ್ಪತ್ತು ದಿನ ಮೂವತ್ತು ದಿನ ಡ್ಯಾನ್ಸ್ ಮಾಡೋದು ರಾತ್ರಿಯಲ್ಲಿ, ಈ ಥರ ಎಲ್ಲ ರಾತ್ರಿಯಲ್ಲಿ ನಡೆದಿರೋದು.
ಹ್ಮ್ ಏನು ಕೆಟ್ಟ ಅನುಭವ ಆಗಿಲ್ವಾ ಸರ್ ನಿಮ್ಗೆ ಆ ಟೈಮಲ್ಲಿ?
ಇಲ್ಲ, ನನಗೆ ಆ ಥರ ಏನಾಗಿಲ್ಲ.
ನೀವು ನಮ್ ಈ ದೆವ್ವ ಎಲ್ಲ ನಂಬ್ತೀರಾ ಸರ್?
ಅಲ್ಲ, ನಂಬ್ತೀನಿ ಅಂದ್ರೆ ನಮ್ಗೆ ಗೊತ್ತಿಲ್ಲದೆ ಇರೋ ವಿಷಯಗಳು ಹಲವಿದೆ ರೀ ಲೈಫಲ್ಲಿ. ಸೊ ನಾವು ನಂಬ್ತೀವಿ ನಂಬಲ್ಲ ಅನ್ನೋದೆಲ್ಲ ಬೇರೆ ವಿಷಯ. ಎಲ್ಲವೂ ನಮ್ಗೆ ಅರ್ಥ ಆಗಿಲ್ಲ ಅನ್ನೋದು ಮಾತ್ರ ನಾನು ಹೇಳಬಲ್ಲೆ.
ಓಕೆ.
ಎಲ್ಲ ವಿಷಯ ನಮ್ಮ ಮೈಂಡ್ಗೆ ಅರ್ಥ ಆಗಲ್ಲ, ನಮ್ ನಮ್ಗೆ ಅನ್ಸುತ್ತೆ ನಮ್ಗೆ ಗೊತ್ತಿಲ್ಲದೆ ಇರೋ ತುಂಬ ವಿಷಯಗಳಿದೆ ಲೈಫಲ್ಲಿ. ಹಾಗಾಗಿ ಅದಕ್ಕೆ ನಾವು ಸುಮ್ಮನೆ ಶರಣ ಬಿಡ್ಬೇಕಷ್ಟೇ, ಅದನ್ನ ಕ್ವಶನ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನ್ಸುತ್ತೆ.
ಓಕೆ, ಎಕ್ಸ್ಪೀರಿಯನ್ಸ್ ಏನಾದ್ರು ಆಗಿದೆಯಾ ಸರ್? ಈಗ ದೆವ್ವದ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಈಗ ಅವ್ರು ಹೇಳ್ತಾ ಇದ್ರು ಮೇಡಮ್ ತುಂಬಾ ಆಗಿದೆ ನನಗೆ ಅಂತ ಹೇಳ್ತಾರೆ. ಸೊ ನಿಮಗೆ ಆ ಥರ ಯಾವತ್ತಾದ್ರೂ ಬಾಲ್ಯದಿಂದ ಇಲ್ಲಿಯವರೆಗೆ ಈ ದೆವ್ವ ಭೂತ ಇಂಥದ್ದು ಏನಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ ಹೇಳಿ.
ಇಲ್ಲ, ಆ ಥರ ಶೂಟಿಂಗ್ ಸ್ಪಾಟ್ಸಲ್ಲಿ ನಾವು ಬೇರೆ ಬೇರೆ ಕಡೆ ಇರ್ತೀವಿ ರೀ, ಗೊತ್ತಲ್ಲ.
ಹ್ಮ್
ಆಸ್ ಆಕ್ಟರ್ಸ್ ಎಲ್ಲೆಲ್ಲೂ ಇರ್ತೀವಿ, ಯಾವ ಜಾಗ ಅಂತಾನೆ ಗೊತ್ತಿರಲ್ಲ. ಅಲ್ಲೋಗಿ ನಾವು ರಾತ್ರಿ ಮಲಗಿರ್ತೀವಿ ಅಂಡ್ ಆಲ್ that. ಆ ಥರ ಕೆಲವು ವಿಷಯಗಳು ನಡೆಯುತ್ತೆ. ಬಟ್ ನೀವು ರ್ಯಾಷನಲ್ ಆಗಿದ್ರೆ ಅದ್ರ ಹಿಂದೆ ಏನು ಕಾರಣ ಅಂತ ಹುಡುಕ್ತೀರಿ. ಆ ಥರ ನನಗೆ ಎರಡು ಮೂರು ಸಲ ಆದಾಗಲೂ ಓಕೆ ಈ ಥರ ಏನೋ ಆಗಿದೆ, ರೈಟ್, ಇದಕ್ಕೆ ಏನು ಕಾರಣ ಇರ್ಬೋದು ಅಂತ ಯೋಚನೆ ಮಾಡಿ ಅದಕ್ಕೊಂದು ಕಾರಣ ನನಗೆ ಸಿಕ್ಕಿದೆ.
ಹ್ಮ್ ಓಕೆ.
ಹಾಗಾಗಿ ಅದು ನನಗೆ ಓಕೆ, ಓ ಇದರಿಂದ ಆಯ್ತು ಅಂತ. ಈಗ ನಂದಿ ಹಿಲ್ಸ್ ನಾವು ಶೂಟ್ ಮಾಡ್ತಾ ಇದ್ದೀವಿ ಮಧುಮಾಸ ಅಂತ ಒಂದು ಚಿತ್ರ. ರಾತ್ರಿ ನಾವು ಮಲ್ಬೇಕಾರೆ ಡಗ್ ಡಗ್ ಅಂತ ಸೌಂಡ್ ರೀ. ರಾತ್ರಿ ನಿದ್ದೆ ಮಾಡ್ತಾ ಎಲ್ಲ ಸೌಂಡ್ ಇದು.
ಸರಿ, ಓಕೆ, ತಲೆ ಕೆಡಿಸ್ಕೊ, ಏನೋ ಕಾರಣ ಇರುತ್ತೆ ನೋಡೋಣ, ಏನೋ ವಿನಾಕಾರಣ ಇರಲ್ಲ ಅಂದ್ಬಿಟ್ಟು ಮಲಗಾಯ್ತು. ಬೆಳಗಾರ ಮೈಂಡ್ ಬಿಡೋದಿಲ್ಲ, ಏನದು ಏನಕ್ಕೆ ಬಂತು ಸೌಂಡು ಅನ್ಸುತ್ತಲ್ಲ, ನಮ್ಮ ಮನ್ಸು ಬಿಡಕ್ಕೆ ಮನ್ಸು ಬರಲ್ಲ ನಮಗೆ. ಸರಿ ಅಂತ ಹುಡ್ಕೊಂಡೋದ್ರೆ ಅಲ್ಲ ವಾಟರ್ ಪೈಪ್ ಇದೆಯಲ್ಲ, ಆ ವಾಟರ್ ಪೈಪಲ್ಲಿ ಡಿಸೆಂಬರ್ ಟೈಮ್ ಅದು, ಅದು ಕೋಲ್ಡ್ ಆಗ್ಬಿಟ್ಟು ಒಂದ್ ಕಡೆ ಆಲ್ಮೋಸ್ಟ್ ಐಸ್ ಆಗ್ಬಿಟ್ಟಿದೆ. ಅದು ಗಟ್ಟಿ ಆಗ್ಬಿಟ್ಟು ಆ ವಾಟರ್ ಪೈಪ್ ವಾಲ್ಗೆ ಗೋಡೆಗೆ ಪಟ್ ಪಟ್ ಅಂತ ಹೊಡಿತಾ ಇದೆ. ಅದು ರಾತ್ರಿ ನಿಮ್ಮ ಮನಸ್ಸು ಏನ್ ಮಾಡ್ಬಿಡುತ್ತೆ, ಅದಕ್ಕೆ ಬೇರೆ ಒಂದು ಅರ್ಥ ಕೊಟ್ಬಿಡುತ್ತೆ. ಸೊ ಈ ಸ್ವಲ್ಪ ನೀವು ಯೋಚನೆ ಮಾಡಿದ್ರೆ ಕೆಲವು ಕಾರಣ ಸಿಗುತ್ತೆ, ಕೆಲವು ಟೈಮ್ ಕಾರಣ ಸಿಕ್ಕಿಲ್ಲ ಅಂತ ಇಟ್ಕೊಳ್ಳಿ, ಅಲ್ಲಿ ಇದು ತಲೆ ಕೆಡುತ್ತೆ ಅಷ್ಟೇ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.